ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಸಮುವೇಲನ ಪುಸ್ತಕ 2ನೇ ಅಧ್ಯಾಯ 6, 7, 8 ವಾಕ್ಯಗಳು. 1 Samuel chapter 2 verses 6-8. ಯೆಹೋವನೇ ಸಾಯಿಸುವವನು, ಬದುಕಿಸುವವನು, ಪಾತಾಳದಲ್ಲಿ ದೊಬ್ಬುವವನು, ಮೇಲಕ್ಕೆ ಬರಮಾಡುವವನು ಆತನೇ. ಬಡತನ ಸಿರಿತನಗಳನ್ನು ಕೊಡುವವನು, ತಗ್ಗಿಸುವವನು, ಹೆಚ್ಚಿಸುವವನು ಯೆಹೋವನೇ. ಆತನು ದೀನನನ್ನು ಧೂಳಿಯಿಂದ ಎತ್ತಿ ದರಿದ್ರರನ್ನು ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳೊಂದಿಗೆ ಕುಳ್ಳಿರಿಸಿ ಅವನಿಗೆ ಮಹಿಮಾಸನವನ್ನು ಬಾಧ್ಯತೆಯಾಗಿ ಅನುಗ್ರಹಿಸುವವನಾಗಿದ್ದಾನೆ. ಭೂಮಿಯ ಆಧಾರ ಸ್ತಂಭಗಳು ಯೆಹೋವನವೇ, ಆತನೇ ಅವುಗಳ ಮೇಲೆ ಭೂಮಂಡಲವನ್ನು ಸ್ಥಾಪಿಸಿದ್ದಾನೆ. ಹಾಲೆಲೂಯ. ನೋಡಿ, ಹನ್ನಳು ದೇವರನ್ನು ಕೊಂಡಾಡಿ ಹಾಲೆಲೂಯ ಹಾಡಿದ ಅಥವಾ ಹೊಗಳಿದ, ಆರಾಧನೆ ಮಾಡಿದ ಮಾತುಗಳು, ಕೃತಜ್ಞತಾಸ್ತುತಿ. ಅವಳಿಗೆ ಒಂದು ಮಗುವನ್ನು ಕೊಟ್ಟ ದೇವರು. ಅಸಾಧ್ಯವಾದ ಪರಿಸ್ಥಿತಿಯಲ್ಲಿ ಹನ್ನಳು ಅಳುತ್ತಾ ಬಹಳ ದುಃಖವಾಗಿರುವಾಗ ಯಾವ ರೀತಿ ಅವಳ ಪ್ರಾರ್ಥನೆಯನ್ನು ಕೇಳಿ ಅವಳಿಗೆ ಒಂದು ಗಂಡು ಮಗನಾದ ಈ ಸಾಮುವೇಲನನ್ನು ಕೊಟ್ಟು ಯಾವ ರೀತಿಯಾಗಿ ಅವಳನ್ನು ಸಂತೋಷದಿಂದ ಹಾಡಿ ಹೊಗಳಿ ಕೀರ್ತನೆ ಮಾಡುವವಳಾಗಿ ಬದಲಿ ಮಾಡಿದರು. ಅವಳು ಈಗ ಅನುಭವದಿಂದ ಹೇಳುತ್ತಾ ಇದ್ದಾಳೆ, ದೇವರೇ ಎಲ್ಲದಕ್ಕೂ ಕಾರಣ. ಮೇಲೆ ಕೆತ್ತುವುದು, ಕೆಳಗಡೆ ತಳ್ಳುವುದು, ಜೀವಿಸುವುದು, ಸಾಯಿಸುವುದು, ಇನ್ನು ದೀನರನ್ನು ದರಿದ್ರರನ್ನು ತಿಪ್ಪೆಯಿಂದ ಮೇಲೆ ಕೆತ್ತಿ, ಹಲ್ಲೆಲೂಯಾ, ತಿಪ್ಪೆಯಲ್ಲಿ ಇರುವವರನ್ನು ಕಣ್ಣೀರಿನಲ್ಲಿ ಬೂದಿಯಲ್ಲಿ ಕುಳಿತುಕೊಂಡು ಶೋಕಿಸುತ್ತಾ ಅಳುತ್ತಾ ದೀನರಾಗಿ ತಾಳ್ಮೆಯಾಗಿ ಕಷ್ಟ ಎಂಬ ಕಣಿವೆಯಲ್ಲಿ ಸಿಕ್ಕಿಕೊಂಡು ಬಂಜೆತನ, ಒಂಟಿತನ, ವಿಧವೆತನ, ಅನಾಥರಾಗಿ ಇನ್ನು ನಾನಾ ರೀತಿಯಾದ ಗುಂಡಿಗಳಲ್ಲಿ ತಿಪ್ಪೆಗಳಲ್ಲಿ ಇದ್ದ ಹಾಗೆ ಪರಿಸ್ಥಿತಿಯಲ್ಲಿ ಇರುವವರನ್ನು ಯಾವ ರೀತಿ ದೇವರು ನೆನಪು ಮಾಡಿಕೊಳ್ಳುತ್ತಾರೆ, ಅವರನ್ನು ಮೇಲೆ ಕೆತ್ತುತ್ತಾರೆ. ಮಾತ್ರವಲ್ಲದೆ ಮಹಿಮಾಸನದಲ್ಲಿ ಕುಳ್ಳರಿಸಿ ಎಲ್ಲದಕ್ಕೂ ಕಾರಣ ದೇವರೊಬ್ಬರೇ ಎಂಬುದಾಗಿ ಹನ್ನಳು ಅನುಭವದಿಂದ ಹಾಡಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇದೇ ಕಾರ್ಯವನ್ನು ದೇವರು ನಮ್ಮೆಲ್ಲರಿಗೂ ಮಾಡುವ ದೇವರಾಗಿದ್ದಾರೆ. ನೀವು ಇವತ್ತು ಹನ್ನಳ ಹಾಗೆ ಒಂದು ಮಗುವಿಗಾಗಿ ಅಳುತ್ತಾ ಇರಬಹುದು, ಅಥವಾ ಒಂಟಿತನ, ಅಥವಾ ಸಾಲ, ಅಥವಾ ಇನ್ನೂ ಬೇರೆ ರೀತಿಯಾದ ಕಷ್ಟ ಎಂಬ ಕಣಿವೆ, ಕಷ್ಟ ಎಂಬ ತಿಪ್ಪೆಯಲ್ಲಿ ನೀವು ಕೂತಿರಬಹುದು. It may seem that you are sitting in dust or in dirt. ತಿಪ್ಪೆಯಲ್ಲಿ ಕುಳಿತಿರುವ ಹಾಗಿರಬಹುದು ನಿಮ್ಮ ಜೀವನ. ಯೋನನ ಸುತ್ತಲೂ ಎಲ್ಲ ಎಲ್ಲಿ ನೋಡಿದ್ರೂ ಬರೀ ಕಾರ್ಯಗಳು, ಬೇಡವಾದ ಕಾರ್ಯಗಳು.
ಇಷ್ಟವಿಲ್ಲದ ಕಾರ್ಯಗಳು, ನಾನು ಬಯಸದ ಕಾರ್ಯಗಳು, ನಾನು ಎದುರು ನೋಡದ ಸಂಕಟ, ಅಂತಹ ಪರಿಸ್ಥಿತಿಯಲ್ಲಿ ನೀವಿರಬಹುದು. ಹನ್ನ ಅದೇ ರೀತಿಯಾಗಿದ್ದಳು. ಹನ್ನಳಿಗೆ ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಊಟ ಮಾಡಲು ಮನಸ್ಸಿರಲಿಲ್ಲ, ಅವಳಿಗೆ ಬಂಜೆತನ ಎಂಬ ಹೆಸರು, ತೃಪ್ತಿ ಇರಲಿಲ್ಲ. ಸಭೆಗೆ ಹೋಗುತ್ತಾ ಇದ್ದಳು, ಬರುತ್ತಾ ಇದ್ದಳು, ಆರಾಧನೆ ಮಾಡುತ್ತಾ ಇದ್ದಳು, ಎಲ್ಲ ಬಲಿ ವಸ್ತುಗಳನ್ನು ತಿನ್ನುತ್ತಾ ಇದ್ದಳು. ಆದರೂ ಅವಳ ಜೀವನದಲ್ಲಿ ಬಿಡುಗಡೆ ಇಲ್ಲ, ಆಶೀರ್ವಾದ ಇಲ್ಲ. ಆದರೆ ನೋಡಿರಿ, ಈಗ ಅವಳು ಹಾಡಿ ಹೇಳಿದ ಕಾರ್ಯ ಏನು? ಎಲ್ಲ ದೇವರಿಂದ ಸಾಧ್ಯ, ನಿನಗೂ ಅದನ್ನು ಕೊಡುತ್ತಾರೆ ದೇವರೆಂಬುದಾಗಿ ಇದರ ಮೂಲಕ ನಿಮ್ಮ ಜೊತೆಗೆ ದೇವರು ಮಾತನಾಡುತ್ತಾ ಇದ್ದಾರೆ. ಹಾಲೆಲೂಯ. ಯಾಕಂದರೆ ಅವರೇ ಎಲ್ಲದಕ್ಕೂ ಕಾರಣ. ಭೂಮಿಯ ಮೇಲೆ ಹಾಲೆಲೂಯ ಸ್ತಂಭವಾಗಿ ಸ್ತಂಭಗಳ ಮೇಲೆ ಭೂಮಿಯನ್ನು ಇಟ್ಟಿದವರು ದೇವರೇ ಆಗಿದ್ದಾರೆ. ಹಾಲೆಲೂಯ. ದೀನ ದರಿದ್ರನನ್ನು ಐಶ್ವರ್ಯವಂತರಾಗಿ ಮಾಡುವ, ಮೇಲಕ್ಕೆತ್ತುವ ದೇವರು. ನಾವು ಏನು ಮಾತನಾಡಿ ಪ್ರಯೋಜನ ಇಲ್ಲ, ನಾವೇನು ಅತ್ತು ಪ್ರಯೋಜನ ಇಲ್ಲ, ನಾವು ಏನು ಗುಣಗುಟ್ಟಿ ಪ್ರಯೋಜನ ಇಲ್ಲ. ದೇವರೊಬ್ಬನೇ ಎಲ್ಲದವನ್ನು ಮಾಡುತ್ತಾರೆ ನಮ್ಮ ಜೀವನದಲ್ಲಿ, ಕೈ ಬಿಡುವುದಿಲ್ಲ. ಹರ್ಷಧ್ವನಿ ಕೊಡುತ್ತಾರೆ. ಕಣ್ಣೀರಿಗೆ ಬದಲಾಗಿ ಹರ್ಷಧ್ವನಿ, ಶೋಕಕ್ಕೆ ಬದಲಾಗಿ ಆನಂದ, ಶೋಕಕ್ಕೆ ಬದಲಾಗಿ ಸ್ತುತಿಯನ್ನು ಕೊಡುತ್ತಾರೆ ಎಂಬುದಾಗಿ ಅವಳು ಹೇಳುತ್ತಾ ಇದ್ದಾಳೆ. ಆದ ಕಾರಣ ನಾವು ತಿಳ್ಕೊಳ್ಳೋಣ, ಅದೇ ದೇವರು ನಿಮ್ಮ ದೇವರಾಗಿದ್ದಾರೆ, ನಿಮಗೂ ಅದನ್ನು ಮಾಡುತ್ತಾರೆ. ಹನ್ನಳಿಗೆ ಮಾಡಿದ ಕಾರ್ಯ ನಿಮಗೂ ಮಾಡುತ್ತಾರೆ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಹೇಳೋಣ. ದೇವರೇ, ನಿಮಗೆ ಸ್ತೋತ್ರ, ಈ ವಾಕ್ಯಕ್ಕಾಗಿ ಸ್ತೋತ್ರಪ್ಪ. ನೀನು ಎಲ್ಲದಕ್ಕೂ ಎಲ್ಲವನ್ನ ಮಾಡುವವರಾಗಿದ್ದಿ, ಎಲ್ಲವನ್ನು ಎಲ್ಲವನ್ನು ಎಲ್ಲ ಮಾಡುವವರಾಗಿ ನೀನು ಇರುವುದಕ್ಕಾಗಿ ಸ್ತೋತ್ರಪ್ಪ. ಮೇಲೆ ಕೆತ್ತುವವರಾಗಿ, ಕೊಳ್ಳಿರಿಸುವವರಾಗಿ, ಆ ಸ್ಥಾನವನ್ನು ಕೊಡುವ ದೇವರಾಗಿ, ಸ್ಥಾಪಿಸುವ ದೇವರಾಗಿ, ಕೈಬಿಡದ ದೇವರು, ಕಣ್ಣೀರು ಒರೆಸುವ ದೇವರು, ಪರಲಾಪಗಳನ್ನು ಶೋಕವನ್ನು ಬದಲಿ ಮಾಡುವ ದೇವರು, ಹರ್ಷವನ್ನು ಸ್ತುತಿಯನ್ನು ಸ್ತೋತ್ರವನ್ನು ಬಾಯಲ್ಲಿ ಕೊಡುವ ದೇವರು. ಹಾಲೆಲೂಯ. ಪರಿಸ್ಥಿತಿಯನ್ನು ಬದಲಿ ಮಾಡುವ ದೇವರು, ಕಷ್ಟಗಳನ್ನು ಕೊನೆ ಮಾಡುವ ದೇವರು, ನಿಮಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹನ್ನಳಿಗೆ ಮಾಡಿದ ಅದೇ ಕಾರ್ಯ ನಿಮಗೂ ಮಾಡುತ್ತಾರೆ. ಹನ್ನಳು ಹಾಡಿದ ಹಾಗೆ, ಸ್ತುತಿಸಿದ ಹಾಗೆ, ಕೊಂಡಾಡಿದ ಹಾಗೆ ನಿಮ್ಮನ್ನು ಸ್ತುತಿಸಿ ಕೊಂಡಾಡಿ ಸಂತೋಷ ಪಡುವವರಾಗಿ, ಸಾಕ್ಷಿ ಹೇಳುವವರಾಗಿ, ದೇವರ ಸುವಾರ್ತೆ ಸಾರುವವರಾಗಿ ನಿಮ್ಮನ್ನು ಬದಲಿ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.